ಜೈ ಹಿಂದ್ ಸ್ನೇಹಿತರೆ, ಇದೇ ಡಿಸೆಂಬರ್ ಏಳರಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಏಳನೇ ತಾರೀಕಂದು ಟಿ ಇ ಟಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಟಿ ಇ ಟಿ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಸೊ ಅದರ ಉದ್ದೇಶದಿಂದ ಇವತ್ತಿನ ವಿಡಿಯೋದಲ್ಲಿ ನಾವು ಟಿ ಇ ಟಿ ಸಕ್ಸಸ್ ಸ್ಟ್ರಾಟಜಿಯನ್ನು ನೋಡ್ತಾ ಹೋಗೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ನೂರ ಹತ್ತಕ್ಕೂ ಹೆಚ್ಚು ಅಂಕಗಳನ್ನು ಹೇಗೆ ಪಡೆಯೋದು, ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ವಿಷಯ ಯಾವ ರೀತಿ ಇರುತ್ತೆ, ಪರಾಮರ್ಶನ ಗ್ರಂಥಗಳನ್ನು ಯಾವುದ್ಯಾವುದನ್ನು ಓದಬೇಕು, ಹೇಗೆ ಅಂಕಗಳನ್ನು ಪಡಿಬೇಕು ಅನ್ನೋದನ್ನು ಹಿಂದಿನ ಪ್ರಶ್ನೆಗಳನ್ನು ಆಧರಿಸಿಕೊಂಡು ಹಿಂದಿನ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಉದಾಹರಿಸಿಕೊಂಡು ಇವತ್ತಿನ ಸೆಷನ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಸ್ನೇಹಿತರೆ, ಈ ಒಂದು ಟಿ ಇ ಟಿ ಪರೀಕ್ಷೆಯಲ್ಲಿ ನೂರ ಐವತ್ತು ಪ್ರಶ್ನೆಗಳಿರ್ತವೆ. ನೂರ ಐವತ್ತು ಅಂಕಗಳಿಗೆ ಟಿ ಇ ಟಿ ಪರೀಕ್ಷೆಯ ಸಮಯ ಎರಡೂವರೆ ಗಂಟೆ ಇರುತ್ತೆ. ಇದರ ಪಾಸಿಂಗ್ ಮಾರ್ಕ್ಸ್ ಪಾಸಿಂಗ್ ಮಾರ್ಕ್ಸ್ ನೋಡಿ, S C S T category one ಇವರಿಗೆ ಎಂಬತ್ತ್ಮೂರು ಅಂಕಗಳಿರ್ತವೆ ಮತ್ತು passing marks others O B C ಮತ್ತು ಅದರ್ಸ್ ಅವರಿಗೆ ತೊಂಬತ್ತು ಅಂಕಗಳನ್ನು ಪಡೆದುಕೊಂಡ್ರೆ, ನೂರ ಐವತ್ತಕ್ಕೆ ತೊಂಬತ್ತು ಅಂಕ ಪಡೆದುಕೊಂಡ್ರೆ ಅದರ್ಸಿಗೆ ಮತ್ತು S C S T category one ಅವರಿಗೆ ನೂರ ಐವತ್ತಕ್ಕೆ ಎಂಬತ್ತ್ಮೂರು ಅಂಕಗಳನ್ನು ತೆಗೆದುಕೊಂಡ್ರೆ ಟಿ ಇ ಟಿ ಪಾಸ್ ಆಗ್ತೀರಾ. ಸೊ ಈ ಟಿ ಇ ಟಿ ಪಾಸ್ ಆದವರು ಮಾತ್ರ P S T R, G P S T R ಪರೀಕ್ಷೆಗಳನ್ನು ಬರೆಯೋದಕ್ಕೆ ಅರ್ಹರಾಗಿರ್ತೀರ. ಹಾಗಾಗಿ ಈ ಟಿ ಇ ಟಿ ಪರೀಕ್ಷೆಯ ಬೆನ್ನಲ್ಲಿಯೇ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಕೂಡ ನಡೆಸಲಾಗುತ್ತೆ ಅಂತೇಳಿ ಖುದ್ದು ಶಿಕ್ಷಣ ಸಚಿವರು ಹೇಳಿರೋದ್ರಿಂದ ಈ ಟಿ ಇ ಟಿ ಎಕ್ಸಾಮ್ ಒಂದು ಪ್ರಮುಖವಾದಂಥ ಪರೀಕ್ಷೆ ಆಗಿರುತ್ತೆ. ಸೊ ಈ ಟಿ ಇ ಟಿ ಪರೀಕ್ಷೆಯಲ್ಲಿ ಯಾವ ರೀತಿ ನಾವು ಮಾರ್ಕ್ಸನ್ನು ತೆಗೆದುಕೊಳ್ಬೇಕು, ಇದರ ಸಕ್ಸಸ್ ಸ್ಟ್ರಾಟಜಿ ಯಾವ ರೀತಿ ಮಾಡ್ಕೊಳ್ಬೇಕು ಅಂತೇಳಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಟಿ ಇ ಟಿ ಪರೀಕ್ಷೆಯಲ್ಲಿ ವಿಶೇಷವಾಗಿ ಮೂರು ಸಬ್ಜೆಕ್ಟ್ಗಳು ಬರ್ತವೆ, ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿ. ಅದ್ರ ಜೊತೆಗೆ ಸಮಾಜ ವಿಜ್ಞಾನದವರಿಗೆ ಸಮಾಜ ವಿಜ್ಞಾನ, ಗಣಿತದವರಿಗೆ ಗಣಿತ, ವಿಜ್ಞಾನದವರಿಗೆ ವಿಜ್ಞಾನ ಇರುತ್ತೆ. ಸೊ ಪ್ರಥಮ ಭಾಷೆ ಕನ್ನಡ. ಕನ್ನಡದಲ್ಲಿ ಗದ್ಯ, ಪದ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿರ್ತವೆ. ಗದ್ಯದಲ್ಲಿ ವಿಶೇ ವಿಶೇಷವಾಗಿ ಪ್ಯಾಸೇಜನ್ನು ನೀಡಲಾಗುತ್ತಾರೆ ನೀಡ್ತಾರೆ ಪ್ಯಾಸೇಜನ್ನು ನೀಡ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಎಂಟು ಅಂಕಗಳಿರ್ತವೆ. ಇನ್ನು ಪದ್ಯಕ್ಕೆ ಸಂಬಂಧಪಟ್ಟಂತಹ ಏಳು ಅಂಕಗಳಿರ್ತವೆ. ವ್ಯಾಕರಣ ಮತ್ತು ಬೋಧನಾ ವಿಧಾನ, ವ್ಯಾಕರಣ ಮತ್ತು ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಅಂಕಗಳಿರ್ತವೆ. ಒಟ್ಟು ಮೂವತ್ತು ಅಂಕಗಳನ್ನು ಒಳಗೊಂಡಂಥ ಒಂದು ಪತ್ರಿಕೆ ಆಗಿರುತ್ತೆ ಇದು. ಒಂದೇ ಪತ್ರಿಕೆಯಲ್ಲಿ ಮೊದಲ ಮೂವತ್ತು ಪ್ರಶ್ನೆಗಳು ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಿರುತ್ತೆ. ಇದರಲ್ಲಿ ಗದ್ಯಕ್ಕೆ ಸಂಬಂಧಪಟ್ಟಂತೆ ಪ್ಯಾಸೇಜ್, ಪದ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಪದ್ಯವನ್ನು ಕೊಟ್ಟು ಅಲ್ಲಿ ಪ್ರಶ್ನೆಗಳನ್ನು ಕೊಡ್ತಾರೆ. ವ್ಯಾಕರಣ ಮತ್ತು ಬೋಧನಾ ವಿಧಾನ ಇದಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಅಂಕಗಳಿರ್ತವೆ. ಒಟ್ಟು ಮೂವತ್ತು ಅಂಕಗಳಿರ್ತವೆ. ಹಾಗಾದರೆ ಪ್ರಶ್ನೆಗಳು ಯಾವ ರೂಪದಲ್ಲಿ ಇರ್ತವೆ, ಹೆಂಗಿರ್ತವೆ ಪ್ರಶ್ನೆಗಳು, ಯಾವ ರೀತಿಯಾಗಿ ನಾವು ಉತ್ತರವನ್ನು ಬರಿಬೋದು ಅಥವಾ ಯಾವ ರೀತಿಯಾಗಿ ನಾವು ಪ್ರಾಕ್ಟೀಸ್ ಮಾಡ್ಬೋದು ಅಂತ ನೋಡ್ತಾ ಹೋದರೆ, ಸೊ ಸ್ನೇಹಿತರೆ, ಪ್ರಶ್ನೆಗಳು ಸಾಮಾನ್ಯವಾಗಿ ಈ ರೀತಿ ಇರ್ತವೆ ನೋಡಿ. ಭಾಷೆ ಒಂದು, ಪ್ರಥಮ ಭಾಷೆ ಕನ್ನಡ. ನೋಡಿ, ಈ ರೀತಿಯಾಗಿ ಪ್ಯಾಸೇಜನ್ನು ಕೊಡ್ತಾರೆ. ಪ್ಯಾಸೇಜನ್ನು ಕೊಟ್ಟು ಇದೇ ಪ್ಯಾಸೇಜನ್ನು ಸಂಬಂಧಪಟ್ಟಂಥ ಎಂಟು ಪ್ರಶ್ನೆಗಳಿರ್ತವೆ.
ಸೊ ಅದರ ಅರ್ಥ ಇದಕ್ಕೆ ವಿಶೇಷವಾಗಿ ನಾವು ಪ್ರಶ್ನೋತ್ತರಗಳನ್ನು ಕಲಿತುಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ಬದಲಾಗಿ ಅಲ್ಲಿಯೇ ಸ್ಥಳದಲ್ಲಿಯೇ ನಾವು ಈ ಪ್ಯಾಸೇಜನ್ನು ಬಿಡಿಸಿ ಕರೆಕ್ಟಾಗಿ ಒಂದು ಮೂರ್ನಾಲ್ಕು ಸಾರಿ ಓದೋದ್ರ ಮೂಲಕ ಮನನ ಮಾಡಿಕೊಂಡು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ನೋಡಿ, ಇದು ಅಮೇರಿಕ ಇಂಡಿಯಾದ ಆಸ್ಪತ್ರೆಯಲ್ಲಿ ನಡೆದ ಘಟನೆ. ಈ ಘಟನೆಗೆ ಕುರಿತಾದ ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ. ಈ ಪ್ಯಾಸೇಜಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೀಡಿದ್ದಾರೆ. ಹೆಂಗಸಿನ ರೋಗ ತೀವ್ರ ಸ್ವರೂಪಗೊಂಡಾಗ ಏನು ಮಾಡಿದ್ರು, ಇಂಡಿಯಾನ ಆಸ್ಪತ್ರೆಯಲ್ಲಿ ನಡೆದ ಘಟನೆ ಏನು, ಹೆಂಗಸು ತನ್ನ ದೇಹವನ್ನು ಪುನಃ ಸೇರಿಕೊಂಡದ್ದು ಹೇಗೆ ಅಥವಾ ಯಾವಾಗ, ಈ ರೀತಿಯಾಗಿ ಇಲ್ಲಿ ಕೊಟ್ಟಿರುವಂಥ ಪ್ಯಾಸೇಜನ್ನೇ ಸಂಬಂಧಪಟ್ಟಂತೆಯೇ ಪ್ರಶ್ನೆಗಳಿರ್ತವೆ. ಹಾಗಾದ್ರೆ ನಾವು ಇಲ್ಲಿ ಏನು ಮಾಡಬೇಕು ಅಂತ ಕೇಳಿದ್ರೆ, ನಾವು ಪ್ರತಿನಿತ್ಯ ಒಂದು ಒಂದು ಪ್ರತಿನಿತ್ಯ ಒಂದು ಪ್ಯಾಸೇಜನ್ನು ಬಿಡಿಸ್ಬೇಕು. ಆಗ ನಮಗೆ ಪ್ಯಾಸೇಜನ್ನು ಬಿಡಿಸುವಂತಹ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿನ ಪ್ಯಾಸೇಜನ್ನು ಬಿಡಿಸೋದ್ರ ಮೂಲಕ ಪ್ಯಾಸೇಜನ್ನು ತುಂಬ ಕ್ವಿಕ್ಕಾಗಿ ಓದಿ ಮತ್ತು ಅರ್ಥೈಸಿಕೊಂಡು, ಮತ್ತು ನೀವು ಓದಬೇಕಾದ್ರೆ ಏನು ಮಾಡಿ ಅಂದರೆ ಪ್ರಮುಖವಾದ ಅಂಶಗಳಿಗೆ ಅಂಡರ್ಲೈನ್ ಮಾಡ್ತಾ ಹೋಗಿ, ಪ್ರಶ್ನೆ ಪತ್ರಿಕೆಯಲ್ಲಿ ಅಂಡರ್ಲೈನ್ ಮಾಡ್ತಾ ಹೋಗಿ, ನಿಮ್ಗೆ ಆಗ ಪ್ರಶ್ನೆಗಳನ್ನು ಬಿಡಿಸೋದು ಈಸಿ ಆಗುತ್ತೆ. ಸೊ ಇದು ನೇರವಾಗಿರುವಂಥ ಪ್ರಶ್ನೆಗಳಾಗಿರ್ತವೆ. ಸೊ ಎಂಟು ಪ್ರಶ್ನೆಗಳು ಗದ್ಯಕ್ಕೆ ಸಂಬಂಧಪಟ್ಟದ್ದು ಇರುತ್ತೆ. ಇನ್ನು ಪದ್ಯವನ್ನು ನೋಡ್ತಾ ಹೋದರೆ ಈ ರೂಪದಲ್ಲಿ ಇರುತ್ತೆ. ಸಾಮಾನ್ಯವಾಗಿ ಈ ರೀತಿಯಾಗಿ ಒಂದು ಪದ್ಯ ಕೊಡ್ತಾರೆ. ನೋಡಿ, ಇಲ್ಲಿ ಕುಂಬಾರಕಿ ಅನ್ನುವಂಥ ಪದ್ಯ ಕೊಟ್ಟಿದ್ದಾರೆ. ಇದೇ ಪದ್ಯಕ್ಕೆ ಆಧರಿಸಿ ಪ್ರಶ್ನೆಗಳನ್ನು ಕೂಡ ನೀಡಲಾಗಿರುತ್ತೆ. ನೋಡಿ, ಕುಂಬಾರಿಕೆ ಪದ್ಯಕ್ಕೆ ಸಂಬಂಧಪಟ್ಟಂತೆ ಈ ಪದ್ಯದ ಹಿನ್ನೆಲೆಯಲ್ಲಿ ಬಡಗಿ ಪದದ ಅರ್ಥ ಏನು, ಆ ಬ್ರಹ್ಮಾಂಡವನ್ನೆಲ್ಲ ತಲೆಯಲ್ಲಿ ತುಂಬಿಕೊಂಡಿರುವ ಈಕೆ ಕುಂಬಾರಕಿ, ಈ ಮಾತಿನ ಅರ್ಥ ಏನು. ಸೊ ನೋಡಿ, ಈ ಪದ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರ್ತವೆ. ಏಳು ಪ್ರಶ್ನೆಗಳಿರ್ತವೆ. ಪದ್ಯಕ್ಕೆ ಸಂಬಂಧಪಟ್ಟಂತಹ ಏಳು ಪ್ರಶ್ನೆಗಳಿರ್ತವೆ. ಬಹಳ ಇಂಪಾರ್ಟೆಂಟ್ ಆಗಿ ಗಮನಿಸಿ, ಪದ್ಯಕ್ಕೆ ಸಂಬಂಧಪಟ್ಟಂತೆ ಏಳು ಪ್ರಶ್ನೆಗಳಿರ್ತವೆ. ಸೊ ಈ ಏಳು ಪ್ರಶ್ನೆಗಳಿಗೆ ಇಲ್ಲಿಯೇ ಪದ್ಯವನ್ನು ಓದಿಕೊಂಡು ಸರಿಯಾಗಿ ಅರ್ಥೈಸ್ಕೊಂಡು ಉತ್ತರಿಸಬೇಕಾಗುತ್ತೆ. ಹಾಗಾದ್ರೆ ಏನು ಮಾಡ್ಬೇಕು ಕೇಳಿದ್ರೆ, ಪ್ರತಿನಿತ್ಯ ಒಂದೊಂದು ಪದ್ಯವನ್ನ ಪದ್ಯ ಪದ್ಯವನ್ನ ಓದಿಕೊಂಡು ಅದಕ್ಕೆ ಸಾರಾಂಶ ಬರೆಯೋದಕ್ಕೆ ಟ್ರೈ ಮಾಡಿ. ಸಾರಾಂಶ ಬರೆಯಿರಿ, ಆಗ ನಿಮಗೆ ಎಕ್ಸಾಮಲ್ಲಿ ತುಂಬ ಈಸಿ ಆಗುತ್ತೆ. ಈ ಸಮ್ಮರೈಸ್ ಮಾಡ್ತಾ ಹೋಗಿ, ಒಂದು ಪದ್ಯವನ್ನು ತೆಗೆದುಕೊಳ್ಳಿ, ಯಾವುದಾದ್ರೂ ರ್ಯಾಂಡಮ್ ಆಗಿ ಒಂದು ಪದ್ಯವನ್ನು ಅರ್ಥಕೊಳ್ಳಿ. ಆ ಪದ್ಯ ಎಂಟರಿಂದ ಹತ್ತನೇ ತರಗತಿ ಕನ್ನಡ ಪುಸ್ತಕದ ಪದ್ಯ ಆದರೆ ತುಂಬ ಒಳ್ಳೆಯದು. ಸೊ ಪದ್ಯದ ಸಾರಾಂಶವನ್ನು ಅರ್ಥೈಸಿಕೊಂಡು, ಆ ಪದ್ಯವನ್ನು ಅರ್ಥೈಸಿಕೊಂಡು ಸಾರಾಂಶವನ್ನು ಬರೀರಿ. ನಿಮಗೆ ಎಕ್ಸಾಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಪ್ರಶ್ನೆಗಳಿಗೆ ನೇರವಾಗಿ ಪ್ರಶ್ನೆಗಳನ್ನು ಕೇಳೋದ್ರಿಂದ ತುಂಬ ಈಸಿಯಾಗಿ ಉತ್ತರಿಸ್ಬೋದು. ಇನ್ನು ವ್ಯಾಕರಣ ಮತ್ತು ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ನೇರವಾಗಿ ಪ್ರಶ್ನೆಗಳಿರ್ತವೆ. ಸಾಮಾನ್ಯವಾಗಿ ಇದು ಶಿಶು ಮನೋವಿಜ್ಞಾನ ಚಿಲ್ಡ್ರನ್ ಸೈಕಾಲಜಿಯ ಬೇಸಿಸ್ ಮೇಲೆ ಇರುತ್ತೆ ಮತ್ತು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಇರುತ್ತೆ. ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಚಿಲ್ಡ್ರನ್ ಸೈಕಾಲಜಿಯ ಆಧಾರದ ಮೇಲೆ ಕನ್ನಡ ಭಾಷೆ ಬೋಧಿಸುವಾಗ ಅನುಸರಿಸಬೇಕಂತ ಕ್ರಮಗಳು ಅದು ನೋಡಿ. ಇಲ್ಲಿ ಅರ್ಥಬದ್ಧ ಆಲಿಸುವಿಕೆಯಲ್ಲಿ ಹೆಚ್ಚು ಸಹಾಯಕವಾಗೋದು ಯಾವುದು, ಭಾಷಾ ಶಿಕ್ಷಣದಲ್ಲಿ ವ್ಯಾಕರಣ ಬೋಧಿಸಲು ಸೂಕ್ತ ಕ್ರಮ ಯಾವುದು, ಗದ್ಯ ಬೋಧನೆಯ ಮುಖ್ಯ ಉದ್ದೇಶ ಯಾವುದು, ಈ ರೀತಿ ಗದ್ಯ, ಪದ್ಯ ಮತ್ತು ವ್ಯಾಕರಣ ಬೋಧೆಗೆ ಸಂಬಂಧಪಟ್ಟಂತೆ ಶಿಶು ಮನೋವಿಜ್ಞಾನ ಅಂದರೆ ವಿದ್ಯಾರ್ಥಿ ಕೇಂದ್ರಿತ, ಶಿಶು ಕೇಂದ್ರಿತ ಶಿಶು ಕೇಂದ್ರಿತ ಅಂಶಗಳನ್ನು ಒಳಗೊಂಡ ಪ್ರಶ್ನೆಗಳನ್ನು ಕೇಳ್ತಾರೆ. ನಾವು ಪ್ರಶ್ನೆಗಳನ್ನು ಉತ್ತರಿಸುವಾಗ ವಿದ್ಯಾರ್ಥಿ ಫೇವರ್ ಆಗಿ ವಿದ್ಯಾರ್ಥಿಗೆ ಅನುಕೂಲ ರೀತಿಯಾಗಿರುವಂತಹ ಉತ್ತರಗಳನ್ನು ಆಯ್ಕೆ ಮಾಡಿದ್ರೆ ನೂರಕ್ಕೆ ನೂರು ನೀವು ಇಲ್ಲಿ ಯಶಸ್ವಿ ಆಗ್ತೀರಾ. ಇನ್ನು ಎರಡನೇ ಒಂದು ಪಾರ್ಟ್ ಇದರಲ್ಲಿ ಭಾಷೆ ಟು ಇಂಗ್ಲೀಷ್ ಅಂತಿರುತ್ತೆ ನೋಡಿ, ಭಾಷೆ ಒನ್ ಇಂಗ್ಲೀಷ್ ಅಂತಿರುತ್ತೆ ಅದೇ ಪೇಪರಲ್ಲಿ, ಅದನ್ನು ನೀವು ಆಯ್ಕೆ ಮಾಡ್ಕೋಬೇಡಿ. ಆ ಭಾಷೆ ಒಂದು ಇಂಗ್ಲೀಷ್ ಸಾಮಾನ್ಯವಾಗಿ ಯಾರೂ ಇರಲ್ಲ. ಭಾಷೆ ಒಂದು ಕನ್ನಡ ಆಯ್ಕೆ ಮಾಡ್ಕೊಂಡ್ರಿ ಅಂದರೆ ಅದರ ಅರ್ಥ ನೀವು ಭಾಷೆ ಟು ಇಂಗ್ಲೀಷನ್ನು ಆಯ್ಕೆ ಮಾಡ್ಕೋಬೇಕು, ನೋಟ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಕೂಡ ಪ್ಯಾಸೇಜ್ ಇರುತ್ತೆ, ಪೊಯಮ್ ಇರುತ್ತೆ, ಗ್ರಾಮರ್ ಆ್ಯಂಡ್ ಟೀಚಿಂಗ್ ಮೆಥಡ್ ಇರುತ್ತೆ. ಸೊ ನೋಡಿ, ಪ್ಯಾಸೇಜ್ ಸಾಮಾನ್ಯವಾಗಿ ಕನ್ನಡದಲ್ಲಿರುವಂತೆ ಎಂಟು ಅಂಕಗಳಿರುತ್ತೆ. ಪೊಯಮ್ ಮತ್ತು ಪೊಯಮ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಏಳು ಅಂಕಗಳಿರುತ್ತೆ. Grammar and teaching method, grammar and English language English teaching ಮೆಥಡ್ಗೆ ಸಂಬಂಧಪಟ್ಟಂತೆ ಹದಿನೈದು ಪ್ರಶ್ನೆಗಳಿರ್ತವೆ. ಸೊ ಮಾದರಿ ಪ್ರಶ್ನೆಗಳನ್ನು ನೋಡೋಣ ಹಾಗಾದರೆ ಯಾವ ರೀತಿಯಾಗಿ ಪ್ರಶ್ನೆಗಳಿರ್ತವೆ ಅಂತೇಳಿ. ಸ್ನೇಹಿತರೆ ನೋಡಿ, ಸಾಮಾನ್ಯವಾಗಿ ಈ ರೀತಿ ಪ್ಯಾಸೇಜ್ ಇರುತ್ತೆ ನೋಡಿ. ಪ್ಯಾಸೇಜ್ ನೋಡಿ, read the following passage answer the question that follows ಅಂತಿದೆ. ಎಂಟು ಪ್ರಶ್ನೆಗಳಿರ್ತವೆ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ, ಎಂಟು ಪ್ರಶ್ನೆಗಳಿರ್ತವೆ. ಸೊ ನೀವು ಇದನ್ನು ಕೂಡ ನೀವು ಪ್ರತಿನಿತ್ಯ ಏನು ಮಾಡಬೇಕಂದ್ರೆ ಪ್ರತಿನಿತ್ಯ ಇಂಗ್ಲೀಷಿನ ಹಳೆಯ ಪ್ರಶ್ನೆ ಪತ್ರಿಕೆಗಳ ಪ್ಯಾಸೇಜನ್ನು ತೆಗೆದುಕೊಂಡು, ಹಳೆಯ ಪ್ರಶ್ನೆ ಪತ್ರಿಕೆ ಅದು ಕೆ ಎಸ್ ಪ್ರಿಲಿಮ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಇಂಗ್ಲೀಷಿಗೆ ಸಂಬಂಧಪಟ್ಟಂಥ ಹಳೆಯ ಪ್ರಶ್ನೆ ಪತ್ರಿಕೆಯ ಪ್ಯಾಸೇಜನ್ನು ಸಾಲ್ವ್ ಮಾಡಿ. ಯಾಕಂದರೆ ನೀವು ನೇರವಾಗಿ ಎಕ್ಸಾಮಿಗೆ ಪ್ಯಾಸೇಜನ್ನು ಅಲ್ಲೇ ಓದ್ಕೊಂಡು ಆನ್ಸರ್ ಮಾಡ್ತೀವಿ ಅಂತೇಳಿ ಡಿಸೈಡ್ ಮಾಡಿಬಿಡಿ. ಪ್ರತಿನಿತ್ಯ ಒಂದೊಂದು ಪ್ಯಾಸೇಜ್, ಅಟ್ಲೀಸ್ಟ್ ಒಂದೊಂದು ಪ್ಯಾಸೇಜ್ ಒಂದೊಂದು ಪ್ಯಾಸೇಜನ್ನು ಸಾಲ್ವ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ಕೂಡ ಬಿಡಿಸಿ. ನಿಮ್ಗೆ ಅವಾಗ ಒಂದು ಟೆಕ್ನಿಕ್ ಸಿಗುತ್ತೆ. ಇಲ್ಲಿ ಎಂಟು ಮಾರ್ಕ್ಸಿಗೆ ಮಿನಿಮಮ್ ಏಳು ಮಾರ್ಕ್ಸನ್ನು ತೆಗೆದುಕೊಳ್ಬೋದು, ಒಂದು ಟೆಕ್ನಿಕ್ ನಿಮ್ಗೆ ಅಲ್ಲಿ ಸಿಗುತ್ತೆ. ಸೊ ಈ ಪ್ಯಾಸೇಜನ್ನು ಸರಿಯಾಗಿ ಪ್ರತಿನಿತ್ಯವನ್ನು ಬಿಡಿಸ್ತಾ ಹೋಗಿ. ಇನ್ನು ಪದ್ಯಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಪದ್ಯ ಈ ರೀತಿ ಇರುತ್ತೆ ನೋಡಿ. ಇಲ್ಲಿ read the following poem and answer the question that follows ಅಂತೇಳಿ ನೋಡಿ. ಇಲ್ಲಿ ಟು the ferry ಅನ್ನುವಂಥ ಒಂದು ಪದ್ಯ ಕೊಟ್ಟಿದ್ದಾರೆ. ಸೊ ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಸಾಮಾನ್ಯವಾಗಿ ಪದ್ಯವನ್ನು ನೀವು ನೋಡಬೇಕಾದ್ರೆ ಗಮನಿಸಬೇಕಾದ ಅಂಶ ಏನು ಕೇಳಿದ್ರೆ ಪದ್ಯದ ಇನ್ನರ್ ಮೀನಿಂಗ್, ಪದ್ಯದ ಇನ್ನರ್ ಮೀನಿಂಗ್ ಮತ್ತು ಅಲ್ಲಿ ಕೊಟ್ಟಿರುವಂತಹ figures of speech, ಅಲಂಕಾರಗಳ ಬಗ್ಗೆ ನೇರವಾಗಿ ಪ್ರಶ್ನೆಗಳನ್ನು ಪ್ರತಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಸೊ ಅದರ ಇನ್ನರ್ ಇನ್ನರ್ ಮೀನಿಂಗನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕೂಡ ನೀವು ಪ್ರತಿನಿತ್ಯ ಸಾಧ್ಯವಾದರೆ ಪ್ರತಿನಿತ್ಯ ಒಂದೊಂದು ಪದ್ಯಕ್ಕೆ ಸಮ್ಮರಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡಿ. ಸಮ್ಮರಿ ಬರೀತಾ ಹೋದರೆ ನಿಮಗೆ ಎಕ್ಸಾಮಲ್ಲಿ ತುಂಬ ಈಸಿ ಆಗುತ್ತೆ. ನೇರವಾಗಿ ಪರೀಕ್ಷೆಗೆ ಹೋಗಿ ಪದ್ಯವನ್ನು ಓದ್ಕೊಂಡು ನೀವು ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕ್ತಾ ಹೋದರೆ ಕಷ್ಟ ಆಗುತ್ತೆ. ಹಾಗಾಗಿ ಸಮ್ಮರಿಯನ್ನು ಬರೀರಿ. ಸಮ್ಮರಿ ಬರೆಯೋದ್ರಿಂದ ನಿಮಗೆ ಒಂದು ಪದ್ಯವನ್ನು ಸಮ್ಮರೈಸ್ ಮಾಡೋಕ್ಕೆ ಅರ್ಥ ಆಗುತ್ತೆ. ಸೊ ಇದು ಹೇಗೆ ಪ್ರಶ್ನೋತ್ತರಕ್ಕೆ ಹೆಲ್ಪ್ ಆಗುತ್ತೆ ಕೇಳಿದ್ರೆ, ಸಮ್ಮರೈಸ್ ಮಾಡಿದಾಗ ಮುಖ್ಯ ಅಂಶಗಳನ್ನು ನಾವು ಪಟ್ಟಿ ಮಾಡಿರ್ತೀವಿ. ಸೊ ಈ ಮುಖ್ಯ ಅಂಶಗಳ ಆಧಾರದ ಮೇಲೆ ಪ್ರಶ್ನೆಗಳು ಕೂಡ ಇರೋದ್ರಿಂದ ನಿಮಗೆ ತುಂಬ ಈಸಿ ಆಗುತ್ತೆ. ಇನ್ನು ಟೀಚಿಂಗ್ ಮೆಥಡ್ಗೆ ಸಂಬಂಧಪಟ್ಟಂಗೆ ಹೇಳೋದಾದರೆ, ಇಂಗ್ಲೀಷಿನ ಒಂದು ಬೋಧನಾ ವಿಧಾನ, ಅದಕ್ಕೆ ಸಂಬಂಧಪಟ್ಟಂತೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷನ್ನು ಯಾವ ರೀತಿ ಬೋಧಿಸಬೇಕು ಮತ್ತು ಗ್ರಾಮರ್ ಕೂಡ, ಗ್ರಾಮರ್ ಪ್ಲಸ್ ಟೀಚಿಂಗ್ ಮೆಥಡ್ ಎರಡೂ ಇರುತ್ತೆ ಇದರಲ್ಲಿ. ಟೀಚಿಂಗ್ ಮೆಥಡ್, ಸೊ ಗ್ರಾಮರ್ ಮತ್ತು ಟೀಚಿಂಗ್ ಮೆಥಡ್ ಯಾವ್ಯಾವ ಪುಸ್ತಕಗಳನ್ನು ಓದಬೇಕು ಅಂತೇಳಿ ನಾನು ಮುಂದೆ ಪಟ್ಟಿಯನ್ನು ಕೊಡ್ತೀನಿ, ಅದಕ್ಕೆ ಪರಾಮರ್ಶನ ಪುಸ್ತಕಗಳ ಪಟ್ಟಿಯನ್ನು ನೀಡ್ತೀನಿ. ಸೊ ಇಲ್ಲಿ ಕೂಡ ನೀವು ಗ್ರಾಮರ್ನ ಅಭ್ಯಾಸ ಮಾಡೋದ್ರ ಜೊತೆಗೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷನ್ನು ಬೋಧಿಸುವಂಥ ಮೆಥಡ್ ನಿಮ್ಮ ಡಿ ಎಡ್ ಮತ್ತು ಬಿ ಎಡ್ನಲ್ಲಿ ಬಿ ಎಡ್ನಲ್ಲಿ ಏನಿರುತ್ತೆ ಕೇಳಿದ್ರೆ, ಈ ಇಂಗ್ಲೀಷನ್ನು ಬೋಧಿಸುವಂತಹ ವಿಧಾನಗಳಿರ್ತಾವಲ್ಲ, ಈ ವಿಧಾನಗಳ ಶಿಶು ಕೇಂದ್ರಿತ ಎಜುಕೇಷನಲ್ ಚಿಲ್ಡ್ರನ್ ಬೇಸ್ಡ್ ಸೈಕಾಲಜಿ ಇದೆಯಲ್ಲ, ಇದರ ಆಧಾರದ ಮೇಲಿರುವಂಥ ಪ್ರಶ್ನೋತ್ತರಗಳನ್ನು ಸಾಲ್ವ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಇನ್ನು ಬಾಲ ವಿಕಾಸ ಮತ್ತು ಪೆಡಗಾಜಿ ಅಂತಿದೆ ಸೈಕಾಲಜಿಗೆ ಸಂಬಂಧಪಟ್ಟಂತೆ. ಸೊ ಬಾಲ ವಿಕಾಸ ಮತ್ತು ಪೆಡಗಾಜಿ ಅಂತಿದೆ. ಸೊ ಇದು ಮೂವತ್ತು ಅಂಕಗಳಿಗಿರುತ್ತೆ. ಇಲ್ಲಿ ನೇರವಾಗಿ ಸ್ನೇಹಿತರೆ, ನೇರವಾಗಿ ಸೈಕಾಲಜಿ ಕ್ವಶನ್ಗಳನ್ನು ಕೇಳಲಾಗಿರುತ್ತೆ. ಸೈಕಾಲಜಿಯ ಪ್ರತಿ ಪಾಠವಾರು ಸೈಕಾಲಜಿಯ ಪಾಠವಾರು ಪ್ರಶ್ನೋತ್ತರಗಳನ್ನ ಅಭ್ಯಾಸ ಮಾಡ್ಕೊಳ್ಳಿ, ಪಠ್ಯವಾರು ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲಿ ನೀವು ಈಸಿಯಾಗಿ ಮಾರ್ಕ್ಸನ್ನು ತಗೊಳ್ಬೋದು. ಸೊ ನೋಡಿ, ನೀವು ಯಾವ ರೀತಿಯಾಗಿ ಮಾರ್ಕ್ಸನ್ನು ತಗೊಳ್ಬೋದು ಅಂತೇಳಿ ನಾನು ನೆಕ್ಸ್ಟ್ನ ಮುಂದಿನ ಸ್ಲೈಡ್ಸಲ್ಲಿ ಹೇಳ್ತೀನಿ, ಯಾವ್ಯಾವ ಇದರಲ್ಲಿ ಎಷ್ಟು ಈಸಿಯಾಗಿ ಮಾರ್ಕ್ಸನ್ನು ತಗೊಳ್ಬೋದು ಅಂತೇಳಿ. ಸೊ ನೋಡಿ, ಇದು ಬಾಲ ವಿಕಾಸ ಮತ್ತು ಪೆಡಗಾಜಿ ಇದೆಯಲ್ಲ, ಭಾಗ ಮೂರಲ್ಲಿ ಬರುತ್ತೆ. ಇದು ನೀವು ಬಹಳ ಈಸಿಯಾಗಿ ಮಾರ್ಕ್ಸನ್ನು ಗೇನ್ ಮಾಡ್ಬೋದು. ನೇರವಾಗಿ ಪ್ರಶ್ನೆಗಳಿರ್ತವೆ ನೋಡಿ. ಉದಾಹರಣೆಗೆ ವೈಯಕ್ತಿಕ ವಿಭಿನ್ನತೆಗೆ ಕಾರಣಗಳೇನು, ಜ್ಞಾನಾತ್ಮಕ ವಿಕಾಸದ ಹಂತಗಳಿಗೆ ಜೋಡಣೆಯಾಗಿರುವ ಹೆಸರೇನು, ಸಾಮಾಜಿಕ ರೀತಿ ನೀತಿಗಳು ಮೌಲ್ಯಗಳನ್ನು ಆಹಾರ ವಿಚಾರ ಪದ್ಧತಿ ಮುಂತಾದವುಗಳಲ್ಲಿ ಮೈಗೂಡಿಸಿಕೊಳ್ಳುವ ಕ್ರಿಯೆಯನ್ನು ಏನಂತ ಕರೀತಾರೆ, ಮಾನಸಿಕ ವಯಸ್ಸು ಎಂಬ ಪರಿಕಲ್ಪನೆ ನೀಡಿದವರು ಯಾರು, ಈ ರೀತಿಯಾಗಿ ನೇರವಾಗಿ ಪ್ರಶ್ನೆಗಳಿರ್ತವೆ. ಸೊ ಸೈಕಾಲಜಿಯನ್ನು ನೀವು ಆಲ್ಮೋಸ್ಟ್ ಡಿ ಎಡ್ ಮತ್ತು ಬಿ ಎಡಲ್ಲಿ ತುಂಬ ಚೆನ್ನಾಗಿ ಓದಿರ್ತೀರಿ. ಇಲ್ಲಿ ಪಠ್ಯವಾರು ನಾವು ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡಿ ತುಂಬ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಇನ್ನು ನಾ ಈ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಸೊ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅರುವತ್ತು ಅಂಕಗಳಿರ್ತವೆ ಮತ್ತು ಪ್ರಶ್ನೆಗಳು ಇದರಲ್ಲಿ ನಲವತ್ತೈದು ಅಂಕಗಳು ನೇರವಾಗಿ ಪಠ್ಯದಿಂದ ಬಂದರೆ, ಹದಿನೈದು ಅಂಕಗಳು ಸಮಾಜ ವಿಜ್ಞಾನ ಬೋಧನಾ ವಿಧಾನ ಟೀಚಿಂಗ್ ಮೆಥಡ್, ಬೋಧನಾ ವಿಧಾನ ಅಥವಾ ಟೀಚಿಂಗ್ ಮೆಥಡ್ಗೆ ಸಂಬಂಧಪಟ್ಟಿರುತ್ತೆ, ಟೀಚಿಂಗ್ ಮೆಥಡ್ಗೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನೀವು ಇತಿಹಾಸ, ಪೌರನೀತಿ, ಅರ್ಥಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ನೇರವಾದ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸಮಾಜ ಸುಧಾರಣೆಗಳಿರ್ಬೋದು, ಭೌಗೋಳಿಕ ಅನ್ವೇಷಣೆಗಳಿರ್ಬೋದು, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಸ್ವಾತಂತ್ರ್ಯ ಚಳುವಳಿ ಇರ್ಬೋದು, ಇನ್ನು ಭಾರತದ ಕಾನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಂಥ ವಿಧಿಗಳಿರ್ಬೋದು, ತಿದ್ದುಪಡಿಗಳಿರ್ಬೋದು, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ಪಂಚವಾರ್ಷಿಕ ಯೋಜನೆಗಳಿರ್ಬೋದು, ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಭಾರತ ಮತ್ತು ಪ್ರಪಂಚ ಮತ್ತು ವಿಶೇಷವಾಗಿ ಕರ್ನಾಟಕದ ಭೂಗೋಳಕ್ಕೆ ಸಂಬಂಧಪಟ್ಟಂತಹ ಪಠ್ಯವಾರು ಪ್ರಶ್ನೋತ್ತರಗಳನ್ನು ನೇರವಾಗಿ ಕೇಳಿರ್ತಾರೆ. ಸೊ ಇಲ್ಲಿ ನೀವು ತುಂಬ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಹಾಗಾದರೆ ಈ ಒಂದು ಸಕ್ಸಸ್ ಸ್ಟ್ರಾಟಜಿಯಲ್ಲಿ ಸಜೆಸ್ಟೆಡ್ ಬುಕ್ಸ್ ಯಾವುದು ಅಂತ ನೋಡ್ತಾ ಹೋದರೆ, ಸಜೆಸ್ಟೆಡ್ ಬುಕ್ಸನ್ನು ನೋಡ್ತಾ ಹೋದರೆ ನೋಡಿ, ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ನೋಡಿ ನಾವು ಈ ಪುಸ್ತಕಗಳನ್ನು ಸಜೆಸ್ಟ್ ಮಾಡ್ತಾ ಇದ್ದೀವಿ. ಎಂಟರಿಂದ ಸಾರಿ ಆರರಿಂದ ಹತ್ತನೇ ತರಗತಿ ಸರ್ಕಾರಿ ಪುಸ್ತಕಗಳು, ಕನ್ನಡ ಪುಸ್ತಕಗಳು ಪುಸ್ತಕಗಳನ್ನು ಪಾಠ ಮತ್ತು ಪದ್ಯಗಳನ್ನು ಜಸ್ಟ್ ಗ್ಲಾನ್ಸ್ ಮಾಡ್ಕೊಳ್ಳಿ, ಗ್ರಾಮರ್ನ ಕೂಡ ನೋಡ್ಕೊಳ್ಳಿ. ಗ್ರಾಮರಿಗೊಂದು ಇಂಪಾರ್ಟೆಂಟ್ ಪುಸ್ತಕವನ್ನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಎನ್ ಗೋಪಾಲಕೃಷ್ಣ ಉಡುಪ, ಎನ್ ಗೋಪಾಲಕೃಷ್ಣ ಉಡುಪ ಇವರ ಕನ್ನಡ ವ್ಯಾಕರಣ ಮತ್ತು ರಚನೆ, ಕನ್ನಡ ವ್ಯಾಕರಣ ಮತ್ತು ರಚನೆ ಅನ್ನುವಂಥ ಪುಸ್ತಕ ಎನಫ್. ಇದು ಅದ್ಭುತವಾದ ಪುಸ್ತಕ. ಇಡೀ ಕನ್ನಡ ಗ್ರಾಮರ್ನ ತುಂಬ ಚೆನ್ನಾಗಿ ಉದಾಹರಣೆಗಳೊಂದಿಗೆ ಹೇಳಿದ್ದಾರೆ ಎನ್ ಗೋಪಾಲಕೃಷ್ಣ ಉಡುಪ ಅವರ ಕನ್ನಡ ವ್ಯಾಕರಣ ಮತ್ತು ರಚನೆ, ಬ್ಯೂಟಿಫುಲ್ ಆಗಿರುವ ಪುಸ್ತಕ. ಈ ಪುಸ್ತಕವನ್ನು ರೆಫರ್ ಮಾಡಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ. ಇನ್ನು ಟೀಚಿಂಗ್ ಮೆಥಡ್ಗೆ ಸಂಬಂಧಪಟ್ಟಂತೆ ನೀವು ಕನ್ನಡ ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಡಿ ಎಸ್ ಸಿ ಆರ್ ಟಿಯ ಪುಸ್ತಕವನ್ನು, ಡಿ ಎಸ್ ಸಿ ಆರ್ ಟಿಯ ಸೈಕಾಲಜಿ ಪುಸ್ತಕವನ್ನು ಇದು ಮಾಡಿ, ಡಿ ಎಡ್ನ ಪುಸ್ತಕಗಳು ಕೂಡ, ಡಿ ಎಡ್ನ ಟೀಚಿಂಗ್ ಮೆಥಡ್ ಇರುವಂತಹ ಪಠ್ಯಗಳನ್ನು ಕೂಡ ನೋಡ್ಕೊಳ್ಳಿ. ದ್ವಿತೀಯ ಭಾಷೆ ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕೂಡ ಸಿಕ್ಸ್ ಟು ಟೆಂತ್ ಗೌರ್ಮೆಂಟ್ ಬುಕ್ಸನ್ನು ನೋಡಿ. ಇದರಲ್ಲಿ ನಿಮಗೆ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಇರ್ಬೋದು, ವರ್ಡ್ ಮೀನಿಂಗ್ ಇರ್ಬೋದು, ಅಪೋಸಿಟ್ ವರ್ಡ್ಸ್ ಇರ್ಬೋದು, ಈ ರೀತಿ ಸಿಂಪಲ್ ಆಗಿರುವಂಥ ಅಂಶಗಳು ನಿಮ್ಗೆ ಇಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ. ಇನ್ನೊಂದು ಬೆಸ್ಟ್ ಪುಸ್ತಕವನ್ನು ಹೇಳ್ತೀನಿ, Wren and Martin, Wren and Martin high school grammar, high school grammar. ಇಲ್ಲಿ ಎರಡು ಪುಸ್ತಕ ಇದೆ. ಒಂದು ಪುಸ್ತಕದಲ್ಲಿ ಸಿಲೆಬಸ್ ವಾರು ಅಂದರೆ ಪಠ್ಯವಾರು ಗ್ರಾಮರ್ ಹೇಳಿದ್ದಾರೆ, ಇನ್ನೊಂದು ಕ್ವಶನ್ ಬ್ಯಾಂಕ್ ಇದೆ.
ಪ್ರತಿ ಪಠ್ಯದ ಕೊನೆಯಲ್ಲಿ, ಪ್ರತಿ ಪಾಠದ ಕೊನೆಯಲ್ಲಿರುವಂಥ ಎಕ್ಸಸೈಸ್ಗಳನ್ನು ಕ್ವಶನ್ ಬ್ಯಾಂಕಲ್ಲಿ ಸಾಲ್ವ್ ಮಾಡಿದ್ದಾರೆ. ಸೊ ಇವೆರಡನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಬಾಲವಿಜ್ಞಾನ ಮತ್ತು ಪೆಡಗಾಜಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಇಲ್ಲಿ ನೀವು ಒಂದು ಪ್ರಮುಖವಾದ ಪುಸ್ತಕ ಇದೆ, ವಾಮದೇವಪ್ಪ ಅವರ ಶೈಕ್ಷಣಿಕ ಮನೋವಿಜ್ಞಾನ, ಎಚ್ ವಿ ವಾಮದೇವಪ್ಪ ಇವರ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನಾಕೋಶ ಅಂತ ಒಂದು ಪುಸ್ತಕ ಇದೆ. ಎರಡು ಬೇರೆ ಬೇರೆ ಇದು. ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕದಲ್ಲಿ ಪಠ್ಯವಾರು ಸಿಲೆಬಸ್ಸನ್ನು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಅದೇ ಪಠ್ಯವಾರು ಪ್ರಶ್ನಾಕೋಶ ಸೆಪ್ರೇಟ್ ಇದೆ, ಪ ಪ್ರತಿ ಪಾಠಕ್ಕೆ ಅನುಗುಣವಾಗಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಬಾಲವಿಜ್ಞಾನ ಮತ್ತು ಪೆಡಗಾಜಿಗೆ ಸಂಬಂಧಪಟ್ಟಂತೆ ನಿಮಗಿದು ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ಸಾಕಾಗುತ್ತೆ, ಇದು ಹೆಲ್ಪ್ ಆಗುತ್ತೆ. ಇನ್ನು ಸೋಷಿಯಲ್ ಸೈನ್ಸಿಗೆ ಸಂಬಂಧಪಟ್ಟಂತೆ six to twelfth six to twelfth government ಬುಕ್ಸನ್ನು ನೋಡಿ. ಅದರಲ್ಲೂ ವಿಶೇಷವಾಗಿ ಫಸ್ಟ್ ಪಿ ಯು ಮತ್ತು ಸೆಕೆಂಡ್ ಪಿ ಯುದು ಹಿಸ್ಟ್ರಿ ಮತ್ತು ಜಿಯೋಗ್ರಫಿ ನೋಡಿಕೊಂಡ್ರೆ ಸಾಕಾಗುತ್ತೆ. ಉಳಿದಂತೆ ನೀವು ಕಾನ್ಸ್ಟಿಟ್ಯೂಷನ್ ಇರ್ಬೋದು, ಕಾನ್ಸ್ಟಿಟ್ಯೂಷನ್ ಮತ್ತು ಎಕನಾಮಿಕ್ಸ್ ಆರರಿಂದ ಹತ್ತನೇ ತರಗತಿ ಸರ್ಕಾರಿ ಪುಸ್ತಕಗಳನ್ನು ನೋಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮಗಿದು ಸಕ್ಸಸ್ ಕೊಡುತ್ತೆ. ಹಾಗಾದರೆ ನೆಕ್ಸ್ಟ್ ಅಂಶವನ್ನು ನೋಡೋಣ, ಪಾಸಿಂಗ್ ಮಾರ್ಕ್ಸ್ ಸ್ಟ್ರಾಟಜಿ ಯಾವ ರೀತಿ ಮಾಡಬೇಕು ನೋಡಿ. ಇಲ್ಲಿ ಮೂವತ್ತು ಅಂಕಗಳನ್ನು ಕನ್ನಡ ಭಾಷೆಗಿರುತ್ತೆ. ಕನ್ನಡ ಭಾಷೆಗಿರುವಂಥ ಮೂವತ್ತು ಅಂಕಗಳಲ್ಲಿ ನೀವಿಲ್ಲಿ ಗದ್ಯ ಮತ್ತು ಪದ್ಯ ಅಲ್ಲೇ ಇರೋದ್ರಿಂದ ನೀವಿಲ್ಲಿ ಏಳು ಮತ್ತು ಎಂಟು ಮಾರ್ಕ್ಸ್ ಇದೆ. ನೀವು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಫುಲ್ ಮಾರ್ಕ್ಸನ್ನು ತೆಗೆದುಕೊಳ್ಳೋಕ್ಕೆ ಟ್ರೈ ಮಾಡ್ಬೋದು. ಒಂದು ವೇಳೆ ಕಡಿಮೆ ಆದರೂ ಕೂಡ ಇಲ್ಲಿ ಏಳು ಮತ್ತು ಆರು ಮಾರ್ಕ್ಸ್ ತಗೊಳ್ಬೋದು, ಹದಿಮೂರು ಮಾರ್ಕ್ಸ್ ಆಯಿತು. ವ್ಯಾಕರಣ ನೇರವಾಗಿ ಕೇಳೋದ್ರಿಂದ ನೀವು ಹ ನೂರಕ್ಕೆ ನೂರು ಇಲ್ಲಿ ವ್ಯಾಕರಣ ಹದಿನೈದು ಮಾರ್ಕ್ಸಿಗಿರುತ್ತೆ. ಹದಿನೈದು ಮಾರ್ಕ್ಸಿನ ವ್ಯಾಕರಣ ನೇರವಾಗಿರೋದ್ರಿಂದ ನೀವು ಇಲ್ಲಿಂದ ಹನ್ನೆರಡು ಮಾರ್ಕ್ಸನ್ನು ಆರಾಮಾಗಿ ತೆಗೆದುಕೊಳ್ಬೋದು. ಸೊ ಎಷ್ಟಾಯಿತು? ಇಪ್ಪತ್ತೈದು ಮಾರ್ಕ್ಸ್ ಆಯಿತು. ಟ್ವೆಂಟಿ ಫೈವ್ ಮಾರ್ಕ್ಸ್ ಈಸಿಯಾಗಿ ಇಪ್ಪತ್ತೈದು ಅಂಕಗಳನ್ನು ನೀವು ಈಸಿಯಾಗಿ ಕನ್ನಡದಲ್ಲಿ ತೆಗೆದುಕೊಳ್ಬೋದು. ಇಪ್ಪತ್ತೈದು ಅಂಕಗಳು ಗಮನಿಸಿ, ಕನ್ನಡದಲ್ಲಿ ಇಪ್ಪತ್ತೈದು ಅಂಕಗಳು. ಲಾಸ್ಟಲ್ಲಿ ಮತ್ತೆ ನನ್ನನ್ನು ಟೋಟಲ್ ಮಾಡಿ ಹೇಳ್ತೀನಿ. ಕನ್ನಡದಲ್ಲಿ ಇಪ್ಪತ್ತೈದು ಅಂಕಗಳು. ಹಾಗಾದರೆ ಇಂಗ್ಲೀಷಲ್ಲಿ ಯಾವ ರೀತಿಯಾಗಿ ನೋಡೋದಾದರೆ ಇಂಗ್ಲೀಷಲ್ಲಿ ಒಟ್ಟು ಮೂವತ್ತು ಅಂಕಗಳಿರುತ್ತೆ. ಮೂವತ್ತು ಅಂಕಗಳಲ್ಲಿ ಪ್ಯಾಸೇಜ್ ನೇರವಾಗಿ ಕೇಳ್ತಾರೆ, ಪದ್ಯ ಕೂಡ ಅಲ್ಲೇ ನೀಡಿರುವಂಥ ಪದ್ಯಕ್ಕೆ ಪ್ರಶ್ನೋತ್ತರಗಳನ್ನು ಕೊಡುತ್ತೆ ಕೊಟ್ಟಿರ್ತಾರೆ, ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಗ್ರಾಮರ್ ಮತ್ತು ಟೀಚಿಂಗ್ ಮೆಥಡ್ ಕೂಡ ಸೈಕಾಲಜಿಯ ಬೇಸ್ ಆಗಿರುತ್ತೆ ಮತ್ತು ಇಂಗ್ಲೀಷ್ ಟೀಚಿಂಗ್ ಮೆಥಡ್ ಇರುತ್ತೆ. ಇಲ್ಲಿ ಕೂಡ ಇದು ಎಂಟು ಮಾರ್ಕ್ಸು, ಇದು ಏಳು ಮಾರ್ಕ್ಸು ಮತ್ತು ಇದು ಹದಿನೈದು ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ಕೂಡ ನೀವು ಇಲ್ಲಿ ಏಳು ಮಾರ್ಕ್ಸ್ ತಗೊಂಡ್ರೆ ಇಲ್ಲಿ ಆರು ಮಾರ್ಕ್ಸನ್ನು ಈಸಿಯಾಗಿ ತೆಗೆದುಕೊಳ್ಬೋದು. ಇದು ಹತ್ತು ತೆಗೆದುಕೊಂಡ್ರೂ ಕೂಡ ನಿಮ್ಮದು ಎಷ್ಟಾಗುತ್ತೆ ಮಾರ್ಕ್ಸ್ ಕೇಳಿದ್ರೆ ಹದಿನಾರು, ಇಪ್ಪತ್ತ ಮೂರು ಮಾರ್ಕ್ಸ್ ಆಗುತ್ತೆ. ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಆಗುತ್ತೆ ಇಂಗ್ಲೀಷಲ್ಲಿ.
ಬಾಲ ವಿಕಾಸ ಮತ್ತು ಪೆಡಗಾಜಿಗೆ ಸಂಬಂಧಪಟ್ಟಂತೆ ನೇರವಾಗಿ ಪ್ರಶ್ನೆಗಳಿರ್ತವೆ. ನೇರವಾಗಿ ನಾನು ಈ ಪುಸ್ತಕವನ್ನು ಕೂಡ ರೆಫರೆನ್ಸ್ ಬುಕ್ ಕೂಡ ಹೇಳಿದೆ, ನೇರವಾಗಿ ಪ್ರಶ್ನೆಗಳು ಬರ್ತವೆ. ಪ್ರತಿನಿತ್ಯ ಪಠ್ಯವಾರು ಒಂದೊಂದು ಲೆಸನ್ಗೆ ಸಂಬಂಧಪಟ್ಟಂತೆ ನೂರು ಅಥವಾ ಐವತ್ತು ಪ್ರಶ್ನೆಗಳನ್ನು ಪ್ರತಿನಿತ್ಯ ಬಿಡಿಸಿ ನಿಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ನಿಮಗೆ ಹೆಚ್ಚು ಕಡಿಮೆ ಮೂವತ್ತು ಮಾರ್ಕ್ಸಿಗೆ ಇಪ್ಪತ್ತು ಮಾರ್ಕ್ಸನ್ನು ತೆಗೆದುಕೊಳ್ಳುವಂಥ ಎಲ್ಲ ಅವಕಾಶಗಳಿದ್ದಾವೆ. ಸೈಕಾಲಜಿ ಇಪ್ಪತ್ತು ಮಾರ್ಕ್ಸನ್ನು ನೀವು ತೆಗೆದುಕೊಳ್ಬೋದು. ಇನ್ನು ಸಮಾಜ ವಿಜ್ಞಾನ ಅರವತ್ತು ಮಾರ್ಕ್ಸಿಗಿರುತ್ತೆ. ಇದರಲ್ಲಿ ಸಮಾಜ ವಿಜ್ಞಾನದಲ್ಲಿ ನಲವತ್ತು, ನಾನು ಆಗಲೇ ಹೇಳಿದಾಗೆ ನಲವತ್ತೈದು ಮಾರ್ಕ್ಸ್ ನೇರವಾಗಿ ಪಠ್ಯದಿಂದ ಬರುತ್ತೆ. ಇನ್ನು ಹದಿನೈದು ಮಾರ್ಕ್ಸು ಇದೇನಿರುತ್ತೆ ಟೀಚಿಂಗ್ ಮೆಥಡ್, ಟೀಚಿಂಗ್ ಮೆಥಡಿಗೆ ಸಂಬಂಧಪಟ್ಟ ಇರುತ್ತೆ. ಒಟ್ಟು ಅರವತ್ತು ಮಾರ್ಕ್ಸು, ಅರವತ್ತಕ್ಕೆ ಐವತ್ತು ಮಾರ್ಕ್ಸ್ ಅಂತೂ ನೀವು ಈಸಿಯಾಗಿ ತೆಗೆದುಕೊಳ್ಬೋದು. ಸೊ ನೀವು ಅರವತ್ತಕ್ಕೆ ಐವತ್ತು ಮಾರ್ಕ್ಸ್ ತಗೊಂಡ್ರೆ ಒಟ್ಟು ಎಷ್ಟಾಗುತ್ತೆ ನೋಡಿ. ಕನ್ನಡ ಕನ್ನಡ ಇಪ್ಪತ್ತೈದು, ಇಂಗ್ಲೀಷ್ ಇಪ್ಪತ್ತ್ಮೂರು, ಸೈಕಾಲಜಿ ಇಪ್ಪತ್ತು ಮತ್ತು ಸಮಾಜ ವಿಜ್ಞಾನ ಐವತ್ತು. ನೂರ ಹದಿನೆಂಟು ಅಂಕ ಆಯಿತು. ನಾವಾಗಲೇ ಹೇಳಿದ್ವಿ, ತಮ್ಮನೆಲ್ಲ ಹೇಳಿರುವಂತೆ ನೂರ ಹತ್ತಕ್ಕೂ ಹೆಚ್ಚು ಅಂಕಗಳನ್ನು ಹೇಗೆ ಪಡೆಯುವುದು ಅಂತೇಳಿ ನೂರ ಹದಿನೆಂಟು ಅಂಕಗಳಾಯಿತು. ನೀವು ಒಂದು ವೇಳೆ ಪಾಸಿಂಗ್ ಮೊದಲ ಬಾರಿಗೆ ಅಟೆಂಡ್ ಮಾಡ್ತಾ ಇದ್ದು ಅಥವಾ ಪ್ರತಿ ಸಾರಿ ಎಕ್ಸಾಮಲ್ಲಿ ಫೇಲ್ಯೂರ್ ಆಗಿದ್ದು ಪಾಸಾದರೆ ಸಾಕು ಅಂತ ಹೇಳೋದಾದರೆ ಅದಕ್ಕೂ ಕೂಡ ನಾನು ಸ್ಟ್ರಾಟಜಿ ಹೇಳ್ತೀನಿ ನೋಡಿ. ಸೊ ನೋಡಿ, ಅದರ್ಸಿಗೆ ತೊಂಬತ್ತು ಅಂಕಗಳು ಬೇಕಾಗುತ್ತೆ ಅದರ್ಸ್ಗೆ. ಹಾಗಾದರೆ ನಾವು ಯಾವ್ಯಾವ ಒಂದು ಸಬ್ಜೆಕ್ಟಲ್ಲಿ ಯಾವ ರೀತಿಯಾಗಿ ಮಾರ್ಕ್ಸ್ ತೆಗೆದುಕೊಳ್ಬೋದು ಅಂತ ನೋಡಿದ್ರೆ, ಅದರ್ಸಿಗೆ ನೋಡ್ತಾ ಹೋದರೆ ಕನ್ನಡದಲ್ಲಿ ಇಪ್ಪತ್ತು ನೀವು ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಇಪ್ಪತ್ತೆರಡು, ಇಂಗ್ಲೀಷಲ್ಲಿ ಹನ್ನೊಂದು ಮತ್ತು ಸೈಕಾಲಜಿಯಲ್ಲಿ ಹದಿನಾರು ಮತ್ತು ಸೋಷಿಯಲ್ಲಿ ನಲವತ್ತೊಂದು, ಒಟ್ಟು ತೊಂಬತ್ತು ಅಂಕಗಳನ್ನು ಈಸಿಯಾಗಿ ಗೇನ್ ಮಾಡ್ಬೋದು. ಇನ್ನು ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒನ್ ಇವರು ಕನ್ನಡದಲ್ಲಿ ಇಪ್ಪತ್ತು ಅಂಕಗಳನ್ನು ಈಸಿಯಾಗಿ ಗೇನ್ ಮಾಡ್ಬೋದು. ಕನ್ನಡ ಇಪ್ಪತ್ತು, ಇಂಗ್ಲೀಷ್ ಹತ್ತು, ಸೈಕಾಲಜಿ ಹದಿನೈದು ಮತ್ತು ಸೋಷಿಯಲ್ ನಲವತ್ತು. ನೀವು ಎಂಬತ್ತ್ಮೂರು ಸಾಕು, ಎಂಬತ್ತೈದು ಮಾರ್ಕ್ಸನ್ನು ಇಲ್ಲಿ ಈಸಿಯಾಗಿ ಪಡ್ಕೊಳ್ಬೋದು. ಸ್ನೇಹಿತರೆ, ಈ ರೀತಿಯಾಗಿ ನೀವು ತುಂಬ ಸುಲಭವಾಗಿ ಈ ಒಂದು ಸಕ್ಸಸ್ ಸ್ಟ್ರಾಟಜಿಯನ್ನು ಯೂಸ್ ಮಾಡಿಕೊಂಡು ಪ್ರತಿನಿತ್ಯ ಒಂದಿಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಮತ್ತು ನಾವು ನೀಡಿರುವಂತಹ ಪರಾಮರ್ಶನ ಗ್ರಂಥಗಳನ್ನು ಬಿಡಿಸಿ ಉಳಿದಿರುವಂಥ ಸಮಯದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ನೀವೊಂದು ಈ ಒಂದು ಸಕ್ಸಸ್ಸನ್ನು ಪಡಿಬೋದು ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.